ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿಗಾಗಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರ್ತಕ್ಕಂತಹ kubi mattu Eiyala ಕಥಾ ಭಾಗದ ಮೂರನೇ ಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಾನು ಆ ವಿಚಾರವನ್ನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಪ್ರಶ್ನೆಗೆ ಉತ್ತರ ಸಹಿತವಾಗಿ ಹೇಳ್ತಾ ಹೋಗ್ತಾ ಇರ್ತೀನಿ. ನಿಮಗೆ ಯಾವುದೇ ರೀತಿಯಾದಂತಹ ಪ್ರಶ್ನೆಗಳು ಬಂದ್ರೂ ವಿದ್ಯಾರ್ಥಿಗಳು ಸುಲಭವಾಗಿ ಸುಲಲಿತವಾಗಿ ಪರೀಕ್ಷೆಯಲ್ಲಿ ಉತ್ತರಗಳನ್ನ ಬರೆಯೋದಕ್ಕೆ ನಾನು ಬರೀಲಿ ಅಂತ ಈ ಒಂದು ತರಗತಿಯನ್ನ ನಾನು ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಪ್ರಶ್ನೆಯನ್ನ ಮೂರನೇ ಭಾಗದಲ್ಲಿ ಒಂದು ಪ್ರಶ್ನೆ ಇದೆ. ಏನು? ಬೈರಾಪುರ ಸರ್ವರೋಗದ ಸಂಗ್ರಹಾಲಯ ಹೇಗೆ ಅಂತ. ನೋಡಿ, ಬೈರಾಪುರ ಸರ್ವರೋಗದ ಸಂಗ್ರಹಾಲಯ ಹೇಗೆ ಅನ್ನೋದನ್ನ ನಾವು ಗಮನಿಸೋದಾದ್ರೆ, ಒಂದ್ಸಾರಿ ಹಿಂಗೆ ಇಲ್ಲಿ ಕುಬಿ ಸಾಯಂಕಾಲ ಆಸ್ಪತ್ರೆಗೆ ಒಂದೆರಡು ಕೇಸ್ ಬಂದಿರ್ತವೆ. ಸಂಜೆ ಆಗಿರುತ್ತೆ, ಆ ಸಂಜೆಯಲ್ಲಿ ಒಂದೆರಡು ಕೇಸ್ಗಳು ಬಂದಿರ್ತವೆ ಆಸ್ಪತ್ರೆಗೆ. ಅದ್ರಲ್ಲಿ ಒಬ್ಬ ಉಮ್ಮತ್ತೂರಿನ ಕಾಫಿ ತೋಟದ ಆಳು, ನೋಡಿ, ಉಮ್ಮತ್ತೂರಿನ ಕಾಫಿ ತೋಟದ ಆಳು ಆ ತನ್ನ ಮಗನನ್ನ ಕರ್ಕೊಂಡು ಅವನು ಏನ್ ಮಾಡಿರ್ತಾನಪ್ಪ ಅಂತಂದ್ರೆ, ಇಲ್ಲಿ ಆ ಒಂದು ಆಸ್ಪತ್ರೆಗೆ ಒಂದು ಚಿಕಿತ್ಸೆಗೆ ಬಂದಿರ್ತಾನೆ. ಬಂದಿದ್ದಂತಹ ಸಂದರ್ಭದಲ್ಲಿ ಆ ಅವನ ಮಗನಿಗೆ, ಆ ಉಮ್ಮತ್ತೂರಿನ ಆ ಕಾಫಿ ತೋಟದ ಆಳು ಅವನ ಮಗನಿಗೆ ಮೂಗಿನಲ್ಲಿ ಉಸಿರಾಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಹಾಗೇನೆ ಮೂಗಿನೊಳಗಡೆ ಏನೋ ಒಂದ್ ರೀತಿಲಿ ಊತ ಆಗಿರ್ತಕ್ಕಂಥದ್ದು, ಯಾವುದೋ ಗುಳ್ಳೆ ಅಥವಾ ಗಾಯ ಆಗಿರ್ತಕ್ಕಂಥದ್ದು. ಹಾಗೇನೆ ಡಾಕ್ಟ್ರು ಮೊದ ಮೊದಲು ಅದಕ್ಕೆ ಚಿಕಿತ್ಸೆಯನ್ನ ಏನೇನೋ ಚಿಕಿತ್ಸೆಯನ್ನ ಕೇಳಿದಂತಹ ಸಂದರ್ಭದಲ್ಲಿ ಯಾಕೆ ಏನು ಈ ತರ ಆದಾಗ ಅಲ್ಲಿ ಆ ಉಮ್ಮತ್ತೂರಿನ ಕಾಫಿ ತೋಟದ ಆಳು ಏನ್ ಹೇಳ್ತಾನೆ ಅಂತಂದ್ರೆ, ಒತ್ತುಗ ಎನ್ನುವಂತಹ ದೈವದ ತೊಂದರೆ ಎಂದು ಹರಕೆಯನ್ನ ಹೊತ್ಕೊಂಡಿದ್ದೀನಿ. ನೋಡಿ, ಇಲ್ಲೂ ಕೂಡ ಮೂಢನಂಬಿಕೆ ಹೇಗೆ ತಾಂಡವವಾಡ್ತಾ ಇದೆ ಬೈರಾಪುರದ ಜನತೆಯಲ್ಲಿ ಅಂತಂದ್ರೆ, ಆ ಮೂಗಿನಲ್ಲಿ ಗಾಯ ಆಗಿರೋದ್ರಿಂದ ಅಥವಾ ಮೂಗಿನಲ್ಲಿ ಭಾವ ಆಗಿರೋದ್ರಿಂದ ಅವನೇನ್ ಮಾಡ್ತಾ ಇದ್ದಾನೆ, ಇದು ದೆವ್ವದ ಕಾಟ ಅಂತ ಹೇಳಿ ದೇವರಿಗೆ ಹರಕೆಯನ್ನ ಹೊತ್ಕೊಂಡಿರ್ತಕ್ಕಂತಹ ಮೂಢನಂಬಿಕೆಯ ವ್ಯಕ್ತಿ ಕಾಫಿ ಇಲ್ಲಿ ಉಮ್ಮತ್ತೂರಿನ ಕಾಫಿ ತೋಟದ ಆಳು ಅಂತಕ್ಕಂಥದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇದನ್ನ ಗಮನಿಸಿದಂತಹ ನಮ್ಮ ಕುಬಿ ಈ ತುಂಬಾ ಜಾಗರೂಕವಾಗಿ ಪರಿಶೀಲನೆ ಮಾಡ್ತಾರೆ. ಮೂಗಿಲಿ ಮೂಗಿನಲ್ಲಿ ಸತ್ತ ಇಲಿ ವಾಸನೆ ಬರ್ತಾ ಇತ್ತು. ಆ ಹುಡುಗನ ಮೂಗಿನಲ್ಲಿ ಸತ್ತ ಇಲಿ ವಾಸನೆ ಬರ್ತಾ ಇದೆ, ಏನಿದು ಅಂತ ನೋಡ್ದಂತಹ ಸಂದರ್ಭದಲ್ಲಿ ಆಗ ಎಲ್ಲೋ ಒಂದ್ ಕಡೆ ಆ ಅದನ್ನ ಡೆಟಾಯಿಲ್ ಇಂದ ತೊಳಿತಾನೆ. ಆ ಮೂಗನ್ನ ತೊಳೆದಂತ ಸಂದರ್ಭದಲ್ಲಿ ನಿಧಾನಕ್ಕೆ ಇಲ್ಲಿ ಎಲ್ಲೋ ಒಂದ್ ಕಡೆ ನೊಣದ ಸಣ್ಣ ಸಣ್ಣ ಮರಿಗಳು ಹುಳಗಳಾಗಿ ಎಲ್ಲೋ ಒಂದ್ ಕಡೆಯಲ್ಲಿ ಬೆಳ್ಳಗೆ ಕೆಳಗಡೆ ಉದುರ್ತಕ್ಕಂಥದ್ದು. ಇದನ್ನ ನೋಡಿದ್ಮೇಲೆ ರೋಗ ನಿರೋಧಕ ಔಷಧಿಯನ್ನ ಕೊಟ್ಟು ಅವನು ಕಳಿಸ್ತಾರೆ. ಆ ಕಳಿಸಿದಂತ ಸಂದರ್ಭದಲ್ಲಿ ಕುಬಿ ಡಾಕ್ಟರ್ಗೆ ಆಶ್ಚರ್ಯ ಆಗುತ್ತೆ, ಹೇಗೆ ಈ ಮೂಗಿನಲ್ಲಿ ಈ ರೀತಿಯಾದಂತಹ ಹುಳಗಳು ಹೇಗ್ ಸೇರ್ಕೊಂಡು ಅಥವಾ ಏನು ಇದ್ರ ಬಗ್ಗೆ ಅವನು ಯೋಚನೆಯನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಮರಾಯ ಏನ್ ಹೇಳ್ತಾನೆ, ಇವನು ಒಂದ್ ರೀತಿಯಲ್ಲಿ ಮೂಢನಂಬಿಕೆ ರೀತಿಯಲ್ಲಿ, ಸಾರ್ ಅದೆಲ್ಲ ಕರ್ಮ ಸಾರ್, ಅವ್ರು ಮಾಡಿದ ಕರ್ಮ ಅವ್ರು ಅನುಭವಿಸ್ತಾ ಇರ್ತಾರೆ ಸಾರ್ ಅನ್ನೋ ರೀತಿಯಲ್ಲಿ ಉಡಾಫೆಯ ಹಾಗೆ ವ್ಯಂಗ್ಯವಾದಂತಹ ಉತ್ತರಗಳನ್ನ ನೀಡ್ತಾ ಇರ್ತಾನೆ ರಾಮರಾಯ. ನೋಡಿ, ಹಾಗೆ ಹೇಳ್ತಾ ಇರ್ಬೇಕಾದ್ರೆ, ನೋಡಿ ಸಾರ್, ಹತ್ತಿ ಹಣ್ಣಿನ ಒಳಗಡೆ ಎಲ್ಲ ಒಂದ್ ಕಡೆ ಹುಳು ಇರೋದು ಅದು ದೈವಲೀಲೆ ಅಲ್ವಾ ಸಾರ್, ಹಾಗೆ ಇದು ಇರ್ಬೋದು ಸಾರ್ ಅನ್ನೋ ರೀತಿಯಲ್ಲಿ ಒಂದು ಸಮಜಾಯಿಷಿಯನ್ನ ಕೊಡ್ತಾ ಇರ್ತಾನೆ ರಾಮರಾಯ ಕುಬಿ ಡಾಕ್ಟರ್ಗೆ. ಸರಿ, ಇದನ್ನೆಲ್ಲ ನೋಡಿದ್ಮೇಲೆ ಕುಬಿ ಡಾಕ್ಟ್ರು ಏಕಾ ಇಲ್ಲಿ ಏಕಾಗ್ರತೆಯಿಂದ ಅವರು ತಲೆ ಕೆಡಿಸ್ಕೊಳ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಭಂಗವನ್ನ ತರ್ತಕ್ಕಂತಹ ಕೆಲಸವನ್ನ ಇಲ್ಲಿ ಅಸಂಬದ್ಧ ಉತ್ತರಗಳನ್ನ ನೀಡಿ ರಾಮರಾಯ ಅವ್ರಿಗೆ ಏಕಾಗ್ರತೆಗೆ ಅಥವಾ ಆಲೋಚನೆ ಮಾಡುವುದಕ್ಕೆ ತೊಂದರೆಯನ್ನ ನೀಡ್ತಾ ಇರ್ತಾನೆ ಅಂತಕ್ಕಂಥದ್ದನ್ನು ಗಮನಿಸ್ತಾ ಹೋಗ್ಬೋದು. ಹೀಗೆ ಸುಮಾರು ಹೊತ್ತು ಕುಬಿ ಡಾಕ್ಟರ್ ಯೋಚನೆ ಮಾಡ್ತಾರೆ, ಹೇಗೆ ಆ ಹುಡುಗನ ಮೂಗಿನೊಳಗಡೆ ಹುಳಗಳು ಆಗಿದ್ದು ಅನ್ನೋದ್ರ ಬಗ್ಗೆ. ಆಗ ನೋಡಿ ರಾಮ್ ರಾಮ್, ಇಲ್ಲಿ ಎಲ್ಲ ಒಂದ್ ಕಡೆ ರಾಮ್ ರಾವ್ ಅಂದ್ರೆ ರಾಮರಾಯನಿಗೆ ಹೇಳ್ತಾರೆ, ಕರ್ಮ ಗಿರ್ಮ ಎಲ್ಲ ನಿಮ್ ಬೊಗಳೆ. ಇಲ್ಲಿ ಆ ಹುಡುಗ ಸಿಂಬುಳ ಬುರುಕ ಅಂದ್ರೆ ಸಿಂಬುಳ ಬುಳುಕ್ ಬುರುಕ ಅಂದ್ರೆ ಮೂಗಿನಲ್ಲಿ ಗೊಣ್ಣೆ ಸುರಿಸ್ತಾ ಇರ್ತಾನೆ ಅಂತಕ್ಕಂಥದ್ದು. ಮೂಗಿನಲ್ಲಿ ಗೊಣ್ಣೆ, ಸಿಂಬಳ ಅಂತಂದ್ರೆ ಮೂಗಿನಲ್ಲಿ ನಾವು ಗೊಣ್ಣೆಯನ್ನ ಸುರಿಸ್ತೀವಲ್ಲ ಅಥವಾ ನೆಗಡಿ ಬಂದಂತ ಸಂದರ್ಭದಲ್ಲಿ ಅದನ್ನ ನಾವು ಸಿಂಬಳ ಅಂತ ಕರಿತೀವಿ. ನೋಡಿ, ಎಲ್ಲೋ ಆ ಮೂಗಿನಿಂದ ಸಿಂಬಳ ಸುರಿಯುತ್ತಿದ್ದಾಗ ಇವನು ಎಲ್ಲ ಒಂದ್ ಕಡೆ ಆ ಇಳಿದಾಗ ಮುತ್ತುತ್ತಿದ್ದ ನೊಣ ಒಂದರಲ್ಲಿ ಮೇಲೆ ಆ ನೊಣ ಒಂದು ಆ ಸಿಂಬಳದ ಮೇಲೆ ಮೊಟ್ಟೆಯನ್ನ ಇಟ್ಟಿರ್ತದೆ. ಆ ಮೊಟ್ಟ ಆ ಸಿಂಬಳವನ್ನ ಇವನು ಮೂಗೊಳಗಡೆ ಎಳ್ಕೊಂಡಂತ ಸಂದರ್ಭದಲ್ಲಿ ಆ ಆ ಹುಡುಗನ ಸಿಂಬಳ ಆ ಒಳಗಡೆ ಎಳ್ಕೊಂಡಂತ ಸಂದರ್ಭದಲ್ಲಿ ಆ ಸಿಂಬಳದಲ್ಲಿ ನೊಣದ ಮೊಟ್ಟೆ ಸೇರ್ಕೊಂಡು ಆ ಮೂಗಿನೊಳಕ್ಕೆ ಹೋಗಿರುತ್ತೆ. ಹೋಗಿ ದೇಹದ ಉಷ್ಣಾಂಶಕ್ಕೆ ಅದು ಎಲ್ಲೋ ಒಂದ್ ಕಡೆ ಮೂಗಿನೊಳಗಡೆನೆ ಮರಿಯಾಗಿ ಅವು ಮೊಟ್ಟೆ ಹೊಡೆದು ಇಲ್ಲಿ ಮರಿಯಾಗಿರ್ತಕ್ಕಂಥದ್ದನ್ನ ವಿವರಿಸ್ತಾರೆ. ಆಗ ರಾಮರಾಯರಿಗೆ ಇಲ್ಲಿ ಈ ಕುಬಿ ಡಾಕ್ಟರ್ ಈ ಒಂದು ವಿವರಣೆಯನ್ನ ಕೇಳಿದಂತಹ ಸಂದರ್ಭದಲ್ಲಿ ಕುಬಿ ಡಾಕ್ಟರ್ ಒಂದ್ ರೀತಿಯಲ್ಲಿ ತ್ರಿಕಾಲ ಜ್ಞಾನಿಯಾಗಿರಬಹುದು ಎಂಬ ಒಂದು ಅನುಮಾನವ ಇಲ್ಲಿ ರಾಮರಾಯನನ್ನ ಕಾಡ್ತಾ ಇರುತ್ತೆ ಅಂತಕ್ಕಂಥದ್ದು. ಅಲ್ಲಿ ಶ್ರೀಕೃಷ್ಣ ಅಂತ ಹೇಳ್ತಾನೆ, ಇಲ್ಲಿ ನೋಡಿದ್ರು ಅಯ್ಯೋ ಇವರು ತ್ರಿಕಾಲ ಜ್ಞಾನಿಗಳು ಅನ್ನೋ ಒಂದು ಪಟ್ಟವನ್ನು ಕೂಡ ಬಿರುದನ್ನು ಕೂಡ ಕೊಟ್ಬಿಡ್ತಾನೆ ರಾಮರಾಯ.
ಯಾಕೆಂದ್ರೆ ಇಲ್ಲಿ ಅವನಿಗೆ ಗೊತ್ತಿಲ್ದಂಗೆ ಕುಬಿ ಡಾಕ್ಟರ್ ಹೇಗೆ ಒಂದು ಇಲ್ಲಿ ತನ್ನ ಬುದ್ಧಿ ಚಾಕಚಕ್ಯತೆಯನ್ನು ಹೇಗೆ ಉಪಯೋಗಿಸ್ತಾ ಇರ್ತಾರೆ ಅನ್ನೋದನ್ನ ಅವನು ಗಮನಿಸ್ತಾ ಇರ್ತಾನೆ. ಈ ಬಗ್ಗೆ ಕುಬಿ ಗಾಢವಾಗಿ ಆಲೋಚನೆಗೆ ತಲ್ಲೀನರಾಗಿರ್ಬೇಕಾದ್ರೆ ಅಲ್ಲಿ ಬಾಯಮ್ಮ ರಾಮರಾಯರ ಬಳಿ ಇಯಾಲ ಇನ್ನೂ ಬಂದಿಲ್ಲ ಅಂಡ ಅಂತ ಹೇಳ್ತಾ ಅವಳಪಾಡ್ಗವಳು ಭಟ್ಟರ ಹೋಟೆಲ್ ಕಡೆ ಹೊರಟೋಗ್ತಾಳೆ. ಹೋದ್ಮೇಲೆ ಅಷ್ಟರೊಳಗಡೆ ಇಲ್ಲಿ ಒಂದು ವಿಚಾರ ನಡೆಯುತ್ತೆ ನೋಡಿ. ಇಲ್ಲೊಂದು ಪ್ರಶ್ನೆಯನ್ನ ನಾನು ಹೇಳಿದ್ದೀನಿ ನೋಡಿ. ಪೊಲೀಸ್ ನೋಡಿ, ಬೈರಾಪುರದ ಪೊಲೀಸ್ ವ್ಯವಸ್ಥೆಯಲ್ಲಿರುವಂತಹ ಅರಾಜಕತೆ ನೋಡಿ, ಪ್ರಶ್ನೆ ನೋಟ್ ಮಾಡ್ಕೊಳ್ಳಿ. ಬೈರಾಪುರದ ಪೊಲೀಸ್ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಅರಾಜಕತೆ ಅಂತಕ್ಕಂಥದ್ದು. ಹಾಗೇನೆ ಬೈರಾಪುರದಲ್ಲಿ ಪೊಲೀಸರಿಂದ ಅಮಾಯಕರ ಮೇಲೆ ದೌರ್ಜನ್ಯ ಆಗ್ತಾ ಇರ್ತಕ್ಕಂಥದ್ದು, ಶೋಷಣೆ ಆಗ್ತಾ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗಿತ್ತು ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಯಾರು ಸಾರ್ ಆ ಅಮಾಯಕರ ಮೇಲೆ, ಯಾರ ಅಮಾಯಕರು, ಶೋಷಣೆಗೆ ಒಳಪಟ್ಟಿರ್ತಕ್ಕಂತಹ ಅಮಾಯಕರು, ದೌರ್ಜನ್ಯಕ್ಕೆ ಒಳಪಟ್ಟಿರ್ತಕ್ಕಂತಹ ಅಮಾಯಕರು ಯಾರಂದ್ರೆ ನೋಡಿ, ಅಲ್ಲಿ ಅಮಾಲಿಗಳು, ಮೂಟೆಯನ್ನ ಹೊರ್ತಕ್ಕಂತಹ ಅಮಾಲಿಗಳಾಗಿರ್ತಕ್ಕಂತಹ ರಹಮಾನ್ ಮತ್ತೆ ರಂಗ, ಇವರು ಎಲ್ಲೋ ಒಂದ್ ಕಡೆ ದೌರ್ಜನ್ಯಕ್ಕೆ ಒಳಗಾಗ್ತಾರೆ, ಪೊಲೀಸರ ಶೋಷಣೆಗೆ ಒಳಗಾಗ್ತಾರೆ ಅಂತಕ್ಕಂಥದ್ದನ್ನ ನಾವು ಈ ಸಾಲುಗಳಲ್ಲಿ ನೋಡ್ತಾ ಹೋಗೋಣ. ಹೇಗೆ ಹೇಗೆ ಅವರು ಪೊಲೀಸರ ಒಂದು ದೌರ್ಜನ್ಯಕ್ಕೆ ಒಳಗಾಗ್ತಾರೆ, ತಮ್ಮಲ ತಮ್ಮದಲ್ಲದಂತಹ ತಪ್ಪಿಗೆ, ತಾವೇನೂ ತಪ್ಪು ಮಾಡಿರೋದಿಲ್ಲ, ಆದ್ರೂ ಕೂಡ ಅವ್ರು ಅವ್ರು ಯಾವ ರೀತಿ ಶಿಕ್ಷೆಯನ್ನ ಅನುಭವಿಸ್ತಾ ಇರ್ತಾರೆ ಅಂತ ನೋಡೋಣ. ನೋಡಿ, ಬಾಯಮ್ಮ ಅತ್ತ ಹೋದ್ಮೇಲೆ ಇಬ್ಬರು ಅಮಾಲಿಗಳು ಬರ್ತಾರೆ, ರಹಮಾನ್ ಮತ್ತು ರಂಗ. ಇವ್ರ ಬಗ್ಗೆ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ಅದ್ರ ಬಗ್ಗೆ ನಾನು ಪ್ರಶ್ನೆ ಕೂಡ ಹೇಳಿದೀನಿ. ಇವರು ಅಲ್ಲಿ ಕಿರಿದುಕೊಂಡು ಬಂದು ಆಸ್ಪತ್ರೆಗೆ ಬರ್ತಾರೆ. ಇಂದಿನ ದಿನ ಪೊಲೀಸರು ಕಳುವಿನ ತನಿಖೆ, ಇವ್ರೇನೋ ಕದ್ದಿದಾರ ಅಂತ ಹೇಳಿ ಕರ್ಕೊಂಡೋಗಿ ಅವ್ರಿಗೆ ಚರ್ಮ ಸುಲಿಯೋವರೆಗುನು ಹೊಡೆದಿರ್ತಾರೆ ಪೊಲೀಸಿನವರು. ಇದು ದೌರ್ಜನ್ಯ, ಪೊಲೀಸರ ದೌರ್ಜನ್ಯ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಪೊಲೀಸಿನವರಿಗೂ ಗೊತ್ತು ಇಲ್ಲಿ ಇವರು ಯಾವುದೇ ರೀತಿಯಾದಂತಹ ಕಳ್ಳತನವನ್ನ ಮಾಡ್ತಕ್ಕಂಥದ್ದಲ್ಲ. ಇವರಿಬ್ರು ಕೂಡ ಶ್ರಮಿಕ ಜೀವಿಗಳು, ತಮ್ಮ ವೃತ್ತಿಯಿಂದ ಅಥವಾ ತಮ್ಮ ದುಡಿಮೆಯಿಂದ ತಮ್ಮ ಬದುಕನ್ನ ನಡೆಸ್ತಾ ಇರ್ತಕ್ಕಂಥ ಶ್ರಮಜೀವಿಗಳಿಗೆ ಬೈರಾಪುರದ ಪೊಲೀಸರ ವ್ಯವಸ್ಥೆ, ಅವರ ದೌರ್ಜನ್ಯ ಎಷ್ಟರ ಮಟ್ಟಿಗಿತ್ತು ಈ ಅಮಾಯಕರ ಮೇಲೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಅವ್ರು ಕಳ್ಳತನನೇ ಮಾಡಿರೋದಿಲ್ಲ, ಅವ್ರು ಏನೇ ಕಳ್ಳತನ ಮಾಡ್ಲಿ, ಬೈರಾಪುರದಲ್ಲಿ ಯಾವುದೇ ಘಟನೆಗಳು ನಡೆದ್ರು ಈ ಇಬ್ಬರು ವ್ಯಕ್ತಿಗಳನ್ನ ಕರ್ಕೊಂಡು ಹೋಗ್ತಿದ್ರು, ಅವರಿಗೆ ಚೆನ್ನಾಗಿ ಹೊಡೆದು ಕಳಿಸ್ತಾ ಇದ್ರು. ಈ ರೀತಿ ದೌರ್ಜನ್ಯವನ್ನ ಎಸಗ್ತಾ ಇದ್ರು ಬೈರಾಪುರದ ಪೊಲೀಸಿನವರು ಅಂತಕ್ಕಂಥದ್ದು. ನೋಡಿ, ಹಾಗೆ ಇದನ್ನ ಸಹಿಸದಂತಹ ನಮ್ಮ ಕುಬಿ ಯಾಕೆ ಇವ್ರಿಗೆಲ್ಲೋ ಒಂದ್ ಕಡೆ ನಾವು ನ್ಯಾಯವನ್ನ ಕೊಡಿಸ್ಬೇಕು ಅಂತ ಹೇಳಿ. ಯಾಕೆಂದ್ರೆ ಕುಬಿ ಬಗ್ಗೆ ನಾನು ಆಗ್ಲೇ ಹೇಳಿದೀನಿ, ರೋಗಿಗಳಿಗೆ ಮಾತ್ರ ಔಷಧಿಯನ್ನ ಕೊಡೋದಲ್ಲ, ಈ ಸಮಾಜದಲ್ಲಿರ್ತಕ್ಕಂಥ ಕೆಲವೊಂದು ವ್ಯಕ್ತಿಗಳಿಗೂ ಕೂಡ ಇಡೀ ಸಮಾಜವನ್ನ ಬದಲಾವಣೆ ಮಾಡ್ಬೇಕು, ಅದಕ್ಕೂ ಕೂಡ ಔಷಧಿಯನ್ನ ಕೊಡ್ಬೇಕು ಅಂತಕ್ಕಂಥ ಒಂದು ಆಲೋಚನೆ ಕುಬಿ ಡಾಕ್ಟರ್ದು ಅಂತ. ಒಂದ್ಸಾರಿ ಹೋಗ್ತಾರೆ, ಅಲ್ಲಿ ಇನ್ಸ್ಪೆಕ್ಟರ್ ಅಸ್ಗರ್ಗೆ ಹೇಳ್ತಾರೆ, ಇನ್ಸ್ಪೆಕ್ಟರ್ ಅಸ್ಕರ್ಗೆ ಹೇಳ್ತಾರೆ, ಅವರ ಹೋಗಿ ಅವರ ಸರ್ ನೀವು ಈ ರೀತಿ ನಿರ್ದೋಷಿಗಳನ್ನು ಏಕೆ ಎಳೆದು ತಂದು ಅವ್ರಿಗೆ ಹೊಡಿತೀರಾ ಅಂತ ಅಂದಾಗ ಆ ಅಸ್ಕರ್ ಒಂದ್ ಮಾತು ಹೇಳ್ತಾನೆ, ಏನ್ ಮಾಡುದು ಸರ್ ನೋಡಿ ಯಾವ ರೀತಿ ಉಡಾಪೆ ಉತ್ತರವನ್ನ ಕೊಡ್ತಾನೆ ಅಸ್ಕರ್ ಅಂತ ಅಂದ್ರೆ, ಏನ್ ಮಾಡಿದ್ರು ಡಾಕ್ಟ್ರೇ, ದೊಡ್ಡ ದೊಡ್ಡ ಪಾರ್ಟಿಗಳು ಕಂಪ್ಲೇಂಟ್ ಲಾಂಚ್ ಮಾಡ್ತಾರೆ, ನಾವು ಸುಮ್ನೆ ಕೂರಂಗಿಲ್ಲ, ಏನೋ ಪ್ರೋಗ್ರೆಸ್ ಮಾಡ್ತಾ ಇದೀವಿ ಅಂತ ತೋರ್ಸ್ಬೇಕಲ್ಲ, ಅದಕ್ಕೆ ಈ ರೀತಿ ಮಾಡ್ಬೇಕಾಗುತ್ತೆ ಡಾಕ್ಟ್ರೇ, ನಮ್ ಕಷ್ಟ ನಮ್ಗೆ, ನಿಮ್ ಕಷ್ಟ ನಿಮ್ಗೆ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಅಲ್ಲಿ ಅಸ್ಕರ್ ಈ ರೀತಿ ಉಡಾಪೆಯ ಉತ್ತರವನ್ನ ನೀಡ್ತಾ ಹೋಗ್ತಾನೆ. ಸರಿ, ಇಷ್ಟೆಲ್ಲ ಆದ್ಮೇಲೆ ಈ ಅಸ್ಕರ್ ಈ ರೀತಿ ಹೇಳಿದ್ಮೇಲೆ ಒಂದ್ ಕಡೆ ಕುಬಿ ಈ ಹಮಾಲಿಗಳ ಅವಸ್ಥೆ ನೋಡಿ ಪಾಪ ಕುಬಿಗೆ ತುಂಬಾ ದುಃಖ ಆಗುತ್ತೆ. ಅವರು ನೋಡ್ರಪ್ಪ ಬ್ಯಾಂಡೇಜ್ಗಳನ್ನ ಬಿಚ್ ಎಲ್ಲ ಬಿಚ್ಚಿದ್ದೀನಿ, ಗಾಯಗಳಿನ್ನೇನು ವಾಸಿ ಆಗ್ತವೆ ಹೊರಡಿ ಅಂತ ಹೇಳ್ತಕ್ಕಂಥದ್ದು. ಏನೇ ನೋಡಿ ಅವನು ಒಂದ್ ಕಡೆ ಆ ಹಮಾಲಿಗಳು ಹೇಳ್ತಾರೆ, ರೆಹಮಾನ್ ಮತ್ತೆ ರಂಗ, ಸರ್ ಏನೂ ಕಳ್ತನ ಮಾಡಿಲ್ಲ ಸರ್, ಸುಮಾರು ನೂರು ಮೂಟೆ ಎಲ್ಲಿ ಇಲ್ಲಿ ನಾವು ಹೊತ್ತು ಇಲ್ಲಿ ಎಲ್ಲೋ ಒಂದ್ ಕಡೆ ಸಾಗೋದಾದರೂ ಎಲ್ಲಿಗೆ, ನೂರು ಮೂಟೆ ನಾವೆಲ್ಲೋ ಒಂದ್ ಕಡೆ ಕದ್ದಿದೀವಿ ಅಂತ ನಮ್ಮ ಮೇಲೆ ಅಪವಾದ ಬಂದಿದೆ, ನಾವ್ ಎಲ್ಲಿ ಸಾರ್ ಹೋಗೋದು, ನಾವೇನು ಕಳ್ತನ ಮಾಡಿಲ್ಲ, ಯಾವುದೇ ಕಳ್ಳತನ ನಡೆದ್ರು ನಮ್ಮನ್ನ ಕರ್ಕೊಂಬರ್ತಾರೆ, ಈ ರೀತಿ ಹಿಂಸೆಯನ್ನ ಕೊಡ್ತಾ ಇದ್ದಾರೆ ನಮ್ಗೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಬೈರಾಪುರದಲ್ಲಿ ಯಾವಾಗ ಕಳ್ಳತನವಾಗ್ಲಿ ನಮ್ಮನ್ನ ಕರೆದು ಚಮಡ ಸುಡಿತಕ್ಕಂಥದ್ದೇ ಇವ್ರ ಕೆಲ್ಸ ಅಂತಕ್ಕಂಥದ್ದು. ಆಗ ಪೂ ಇಲ್ಲಿ ಕುಬಿ ತುಂಬಾ ತಾಳ್ಮೆಯಿಂದ ನೋಡಿ, ಈ ಒಂದ್ ನಾನು ಒಂದ್ ರೀತಿಲಿ ಒಂದು ಉಪಾಯವನ್ನ ಹೇಳ್ತೀನಿ, ಅದನ್ನ ಮಾಡಿ. ಏನು ಅಂದ್ರೆ ನೋಡಿ, ನಮ್ಮ ಒಂದು ದೌರ್ಜನ್ಯದ ಒಂದು ರಿಪೋರ್ಟ್ ಅನ್ನ ನಾನು ರೆಡಿ ಮಾಡ್ಕೊಡ್ತೀನಿ, ಇದನ್ನ ತಗೊಂಡೋಗ್ಬಿಟ್ಟು ನೀವು ಮೇಲಧಿಕಾರಿಗಳಿಗೆ ಕೊಡಿ ಅಂತ ಕುಬಿ ಡಾಕ್ಟ್ರು ಇಲ್ಲಿ ಆ ಹಮಾಲಿಗಳಿಗೆ ಹೇಳ್ದಂತ ಸಂದರ್ಭದಲ್ಲಿ ಅವ್ರೇನ್ ಮಾಡ್ತಾರೆ, ಸಾರ್ ಆ ತರದ ಕೆಲಸ ಮಾತ್ರ ನಾವು ಮಾಡಕ್ಕಾಗಲ್ಲ ಸರ್, ಯಾಕೆಂದ್ರೆ ಈ ಹಳೆ ಕೇ ಆ ಕೇಸು ಈ ಕೇಸು ಅಂತ ಹೇಳಿ ಹಳೆ ಕೇಡಿಗಳು ಅಂತ ಹೇಳಿ ನಮ್ಮ ಮೇಲೆ ಕೇಸನ್ನ ಹಾಕ್ಬಿಡ್ತಾರೆ ಸಾರ್, ಇದು ಪೊಲೀಸ್ ರಾಜ್ಯ ಆಗ್ಬಿಟ್ಟಿದೆ ಸಾರ್ ಒಂದ್ ರೀತಿಲಿ ಬೈರಾಪುರ ಅಂತಕ್ಕಂಥದ್ದು. ಅದ ಅಷ್ಟಾದ್ಮೇಲೆ ಇಲ್ಲಿ ಇನ್ನೊಂದು ಪ್ರಶ್ನೆ ನಮಗೆ ಕೇಳ್ತಾ ಹೋಗ್ಬೋದು ನೋಡಿ, ಅಮಾಲಿಕ ಈಗ ಹಮಾಲಿಗಳಿಗೆ ಪೊಲೀಸರು ಯಾವ ರೀತಿ ದೌರ್ಜನ್ಯವನ್ನ ಎಸಗ್ತಾ ಇದ್ರು ಅನ್ನೋದಕ್ಕೆ ಅಥವಾ ಯಾವ ರೀತಿ ಹಿಂಸಿಸ್ತಾ ಇದ್ರು ಅನ್ನೋದಕ್ಕೆ ಒಂದು ಪ್ರಶ್ನೆಗೆ ಉತ್ತರ ನಾನು ನೀಡಿದ್ದೀನಿ. ಈಗ ಬೈರಾಪುರದ ರಾಜಕಾರಣದ ಹೃದಯ ವಿದ್ರಾವಕ ಸ್ವರೂಪ ಹೇಗಿತ್ತು ಅಂತ. ಬೈರಾಪುರದಲ್ಲಿ ಎಲ್ಲ ರಾಜಕೀಯವೂ ಕೂಡ ಇದೆ.
ನೋಡಿ, ಇದು ನೋಡಿದಂತಹ ಸಂದರ್ಭದಲ್ಲಿ ಕುಬಿ ಬೈರಾಪುರದ ಒಂದು ರಾಜಕೀಯ ವಿದ್ರಾವಕ ಒಂದು ಸ್ವರೂಪ ನಿಧಾನವಾಗಿ ಕುಬಿಗೆ ಅನುಭವ ಆಗ್ತಾ ಇದೆ. ಅಲ್ಲಿರ್ತಕ್ಕಂಥ ಜನಗಳನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ನೋಡಿ, ಅಲ್ಲಿರ್ತಕ್ಕಂಥ ರಾಜಕೀಯ ಪುಡಾರಿಗಳು ಆ ಪುಡಾರಿಗಳ ಪ್ರಭಾವಕ್ಕೆ ಸಿಲುಕಿದೊಡನೆ ಅದರಲ್ಲಿ ಸತ್ಯ ಅಥವಾ ನ್ಯಾಯ ವಾಸ್ತವಗಳು ತಲೆಕೆಳಗಾಗೋಗಿದಾವೆ. ಅಲ್ಲಿ ರಾಜಕೀಯ ವ್ಯವಸ್ಥೆ ಹೇಗಿದೆಯಪ್ಪ ಅಂದ್ರೆ ಅಲ್ಲಿ ಸತ್ಯ ಆಗಿರ್ಬೋದು, ನ್ಯಾಯಗಳೆಲ್ಲವೂ ಕೂಡ ಇಲ್ಲಿ ತಲೆಕೆಳಗಾಗಿವೆ, ಅನ್ಯಾಯಗಳೇ ತಾಂಡವವಾಡ್ತಾ ಇದ್ದಾವೆ ಬೈರಾಪುರದಲ್ಲಿ. ನೋಡಿ, ಕೊಲೆ ಒಂದು ಕರುಣೆಯಾಗಿದೆ ಇಲ್ಲಿ, ಕಳ್ಳತನ ಒಂದು ಉತ್ತಮ ಕರ್ತವ್ಯ ಆಗಿದೆ. ನೋಡಿ, ಅಲ್ಲಿ ವ್ಯವಸ್ಥೆ ಹೇಗಿದೆಯಪ್ಪ ಅಂದ್ರೆ ಕೊಲೆ ಅನ್ನೋದು ಒಂದು ಕರುಣೆ ಆಗಿದೆಯಂತೆ, ಕಳ್ಳತನ ಅಂತಕ್ಕಂಥದ್ದು ಒಂದು ಉತ್ತಮ ಕರ್ತವ್ಯ ಆಗ್ಬಿಟ್ಟಿದೆಯಂತೆ. ಅಸತ್ಯ ಅಸತ್ಯವೇ ಸತ್ಯವಾಗಿ ಹೋಗ್ತಾ ಇದೆ. ಒಂದ್ ಕಡೆ ಇಲ್ಲಿ ಒಂದ್ ಎರಡು ಮೂರು ಗುಂಪುಗಳಿವೆ ಆ ಬೈರಾಪುರದಲ್ಲಿ. ನಾವು ಗಮನಿಸ್ತಾ ಹೋಗ್ಬೋದು, ಬೈರಾಪುರದ ಒಕ್ಕಲಿಗ ಜನತೆಯೇ ಒಂದು ಗುಂಪು, ಲಿಂಗಾಯತರ ಜನತೆಯೇ ಒಂದು ಗುಂಪು, ಹಾಗೇನೆ ಸೊಸೈಟಿಯಲ್ಲಿ ಹಾಗೇನೆ ಸಹಕಾರಿ ಬ್ಯಾಂಕುಗಳು ಮತ್ತೆ ತಾಲೂಕ್ ಬೋರ್ಡ್ ಬೋರ್ಡಿನ ಎಲ್ಲಂದರಲ್ಲಿ ಇಲ್ಲಿ ಇದರ ಉಪಟಳವನ್ನ ಕೆಲವು ಜನ ಪ್ರತಿಷ್ಠಿತ ಮುಸಲ್ಮಾನರು, ಬ್ರಾಹ್ಮಣರು ಇಲ್ಲಿ ಯಾವ ವ್ಯಕ್ತಿಗಳು ಗೆಲ್ಲುತ್ತಾರೋ ಅವರ ಕಡೆ ಸೇರ್ಕೊಳ್ತಾ ಇರ್ತಕ್ಕಂಥದ್ದು. ಈ ತರದ ರಾಜಕೀಯ ವ್ಯವಸ್ಥೆ ಆ ಬೈರಾಪುರದಲ್ಲಿ ಇದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ಇದೆಲ್ಲ ಆದ್ಮೇಲೆ ರಾಮರಾಯ ಈಗೆಲ್ಲ ಆಯ್ತು, ಇದೆಲ್ಲ ಯೋಚನೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಕುಬಿ ಡಾಕ್ಟರ್ ಏನ್ ಮಾಡ್ತಾ ಇದ್ರೆ, ಯೋಚನೆ ಮಾಡ್ತಾ ಇದ್ರೆ ಏನ್ ಮಾಡುದು ಈ ಬೈರಾಪುರದ ಒಂದು ಈ ವ್ಯವಸ್ಥೆಗೆ ಅಂತದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಇಲ್ಲಿ ಆ ಕುಬಿ ಡಾಕ್ಟ್ರು ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಹಮಾಲಿಗಳ ಮೇಲೆ ನಿತ್ಯ ನಡೆಯುತ್ತಿದ್ದ ದೌರ್ಜನ್ಯಕ್ಕೆ ಏನಾದ್ರೂ ಒಂದು ಉಪಾಯವನ್ನ ಮಾಡ್ಬೇಕು ಅಂತ ಆಲೋಚಿಸ್ತಾ ಇರ್ತಕ್ಕಂತಹ ಒಳ್ಳೆಯ ಮನಸ್ಸಿನ ವ್ಯಕ್ತಿತ್ವ ಕುಬಿ ಡಾಕ್ಟ್ರು. ನೋಡಿ, ಒಂದ್ ಕಡೆ ಮೊನ್ನೆ ಎಲ್ಲ ಒಂದ್ ಕಡೆ ಚುಕ್ಮೇಲ್ ಬ್ಯಾಂಕ್ ನಲ್ಲಿ ಮೋಸ ಮಾ ಇಲ್ಲಿ ಮೋಸದ ಮಾಡಲು ಅಂಗಡಿಗೆ ಬೆಂಕಿ ಕೊಟ್ಟಾಗಲೂ ಕೂಡ ಪಾಪ ಈ ಹಮಾಲಿಗಳನ್ನೇ ಕರೆದುಕೊಂಡು ಹೋಗಿದ್ರು. ಹಾಗೇನೆ ಮಾರೇಗೌಡ ತನ್ನ ಹೆಂಡತಿಯನ್ನ ತಾನೇ ಒಡೆದು ಅಕಸ್ಮಾತ್ ಆಗಿ ಅವಳು ಪ್ರಾಣ ಹೋದದ್ದಕ್ಕೆ ಅಲ್ಲಿ ಅವರನ್ನ ಒದ್ದು ಅವಳನ್ನ ಕಾಡಿನಲ್ಲಿ ಅವಳ ಹೆಣವನ್ನ ಬಿಸಾಕಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಹಮಾಲಿ ಹಾಗೂ ಮಾರೇಗೌಡನ ಹೆಂಡತಿಯ ಪ್ರಿಯಕರನೆಂದು ಶಂಕಿಸಿ ಟೈಲರ್ ರಾಮಯ್ಯನನ್ನ ಇಲ್ಲಿ ಕರೆದು ತಂದಿರ್ತಕ್ಕಂಥದ್ದು. ಇದನ್ನೆಲ್ಲವನ್ನ ನೋಡಿದಂತ ಸಂದರ್ಭದಲ್ಲಿ ಈ ಒಂದು ವ್ಯವಸ್ಥೆ ತುಂಬಾ ಅವ್ಯವಸ್ಥೆಯಾಗಿತ್ತು ಅಂತಕ್ಕಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಇಲ್ಲಿ ಮಾರೇಗೌಡ ಅಂತ ಒಬ್ಬ ಅವನೇನ್ ಮಾಡ್ತಾನೆ, ತನ್ನ ಹೆಂಡತಿಯನ್ನ ಹೊಡಿತಾನೆ. ಹೊಡೆದಂತ ಸಂದರ್ಭ ಅವಳು ಸತ್ತೋಗ್ಬಿಡ್ತಾಳೆ. ಆ ಸತ್ತೋದಂತ ಸಂದರ್ಭದಲ್ಲಿ ಇಲ್ಲಿ ಮಾರೇಗೌಡನ ಹೆಂಡತಿಗೂ ಮತ್ತೆ ಟೈಲರ್ ರಾಮಯ್ಯನಿಗೂ ಏನೋ ಒಂದ್ ಕಡೆ ಅನೈತಿಕ ಸಂಬಂಧ ಇತ್ತು ಅನ್ನೋ ರೀತಿಯಲ್ಲಿ ಆ ಒಂದು ಕೇಸನ್ನ ಹಾಕಿ ಅಲ್ಲಿ ಮಾಮಾಲಿ ಮತ್ತೆ ಆ ರಾಮಯ್ಯನನ್ನ ಒಡ್ಸ್ತಕ್ಕಂತಹ ಒಂದು ಕೆಲಸ ನಡೆಯುತ್ತೆ.
ಹೀಗೆ ಯಾವುದು ಏನು ಏನ್ ಆಗ್ತಾ ಇದೆ ಅನ್ನೋದು ಆಲೋಚನೆಯನ್ನ ಮಾಡ್ತಾ ಒಂದ್ ರೀತಿಯಲ್ಲಿ ಮಹಾವೈದ್ಯನಾಗಿರ್ತಕ್ಕಂತಹ ಕುಬಿ ತಲೆಯಲ್ಲಿ ಈ ವಿಷಯ ದಿಗ್ಮೂಢವಾಗಿ ಇತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅಷ್ಟರಲ್ಲಿ ರಾಮರಾಯ ಏನ್ ಮಾಡ್ತಾನೆ, ಸಾರ್ ಅಂತ ಹೇಳಿ ಕತ್ಲೆ ಆಗ್ತಾ ಇದೆ, ಈಗ ಆಸ್ಪತ್ರೆಯನ್ನ ಕ್ಲೋಸ್ ಮಾಡೋಣ ಅಂತ ಕಿಟಕಿಯನ್ನ ಮುಚ್ತಾ ಇರ್ತಾನೆ. ಆಗ ಇದ್ದಕ್ಕಿದ್ದ ಹಾಗೆ ಕುಬಿ ಡಾಕ್ಟರ್ ಆ ಆಲೋಚನೆಯಿಂದ ಹೊರಗಡೆ ಬರ್ತಾರೆ. ಇದಿಷ್ಟು ಕುಬಿ ಮತ್ತು ಇಯಾಲ ಮೂರನೇ ಭಾಗ ನೆನಪಲ್ಲಿ ಇಟ್ಕೊಳ್ಳಿ. ಎಲ್ರಿಗೂ ಕೂಡ ಶುಭವಾಗ್ಲಿ.